ANMR ನ್ಯೂಸ್ಗೆ ಸ್ವಾಗತ. ಸತತ ಶೇಕಡ 100ರಷ್ಟು ಫಲಿತಾಂಶ ಪಡೆದ ಶ್ರೀ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜು. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆಯಲ್ಲಿರುವ ಶ್ರೀ ವಿಘ್ನೇಶ್ವರ ಎಜುಕೇಷನ್ ಟ್ರಸ್ಟ್ಗೆ ಸೇರಿದ ಶ್ರೀ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜಿಗೆ ಸತತವಾಗಿ ಶೇಕಡ 100ರಷ್ಟು ಫಲಿತಾಂಶವನ್ನು ಪಡೆದುಕೊಂಡಿದ್ದು, 2024ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಸಹ ಶೇಕಡ 100ರಷ್ಟು ಫಲಿತಾಂಶವನ್ನು ಪಡೆದುಕೊಂಡಿದೆ. ವಿಜ್ಞಾನ ವಿಭಾಗದಲ್ಲಿ ಸಹ ಕಾಲೇಜು ಉತ್ತಮ ಫಲಿತಾಂಶವನ್ನು ಪಡೆದಿದ್ದು, 21 ಮಂದಿ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಉಳಿದವರು ಶೇಕಡ 60ಕ್ಕೂ ಹೆಚ್ಚು ಅಂಕಗಳನ್ನು 39 ಮಂದಿ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿ ಟಿ ವಿಜಯ್ 584 ಅಂಕಗಳನ್ನು ಪಡೆದು ಶೇಕಡ 97.33ರಷ್ಟು ಫಲಿತಾಂಶ ಪಡೆದರೆ, ಜಿ.ಡಿ. ಸೌಭಾಗ್ಯರವರು 580 ಅಂಕಗಳನ್ನು ಪಡೆದುಕೊಂಡು ಶೇಕಡ 96.67ರಷ್ಟು ಫಲಿತಾಂಶ ಪಡೆದಿದ್ದಾರೆ. ಇನ್ನು ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದಿರುವ ವಿದ್ಯಾರ್ಥಿಗಳಲ್ಲಿ 20 ಮಂದಿ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಉಳಿದವರು ಶೇಕಡ 60ಕ್ಕೂ ಹೆಚ್ಚು ಅಂಕಗಳನ್ನು 34 ಮಂದಿ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ. ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಕೆ ಮಧು ಮತ್ತು ಆರ್ ವಿನುತಾರವರು ತಲಾ 572 ಅಂಕಗಳನ್ನು ಪಡೆದುಕೊಂಡು ಶೇಕಡ 95.33ರಷ್ಟು ಫಲಿತಾಂಶ ಪಡೆದಿದ್ದಾರೆ. ಗ್ರಾಮಾಂತರ ಪ್ರದೇಶದಿಂದ ಹಾಗೂ ಕನ್ನಡ ಮಾಧ್ಯಮದಿಂದ ಬಂದ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರು, ನಿರ್ದೇಶಕರು, ಉಪನ್ಯಾಸಕರು ಶಾಲು ಹೊದಿಸಿ ಸನ್ಮಾನಿಸಿ, ನೆನಪಿನ ಕಾಣಿಕೆ ನೀಡಿದಲ್ಲದೆ ಸಿಹಿ ಹಂಚಿ ಸಂಭ್ರಮಿಸಿದರು. ಇನ್ನು ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದ ಕಾರ್ಯಕ್ರಮದಲ್ಲಿ ಕಾಲೇಜಿನ ಕಾರ್ಯದರ್ಶಿ ಮತ್ತು ಪ್ರಾಂಶುಪಾಲರಾದ ಎಚ್.ಎಸ್. ಚೌಡರೆಡ್ಡಿ, ಉಪಾಧ್ಯಕ್ಷ ಹಾಗೂ ಜೀವಶಾಸ್ತ್ರ ಉಪನ್ಯಾಸಕ ಸಂತೋಷ್ ಕುಮಾರ್ ಎ.ಎಸ್., ಜಂಟಿ ಕಾರ್ಯದರ್ಶಿ ಮತ್ತು ಕಂಪ್ಯೂಟರ್ ವಿಜ್ಞಾನ ವಿಭಾಗದ ಉಪನ್ಯಾಸಕ ಮಣಿ, ಖಜಾಂಚಿ ಮತ್ತು ಲೆಕ್ಕಶಾಸ್ತ್ರದ ಉಪನ್ಯಾಸಕ ಕೆ ಗಿರೀಶ್, ಕನ್ನಡ ಉಪನ್ಯಾಸಕ ತಿರುಮಲೇಶ್, ಆಂಗ್ಲ ಭಾಷಾ ಉಪನ್ಯಾಸಕ ಗಂಗರಾಜ್, ಭೌತಶಾಸ್ತ್ರದ ಉಪನ್ಯಾಸಕ ಭಾಸ್ಕರ್, ರಸಾಯನಶಾಸ್ತ್ರದ ಉಪನ್ಯಾಸಕ ರಾಮಕೃಷ್ಣ, ಗಣಿತಶಾಸ್ತ್ರದ ಬಿ.ವಿ. ಮಮತಾ ಮತ್ತು ನಾಗವೇಣಿ, ಜೀವಶಾಸ್ತ್ರದ ಧನುಷ್, ಅರ್ಥಶಾಸ್ತ್ರದ ನನ್ನ ದೀಪಕುಮಾರ್, ಬಿಸ್ನೆಸ್ ಸ್ಟಡೀಸ್ನ ಗೌತಮಿ ಸೇರಿದಂತೆ ಪೋಷಕರು, ಕಾಲೇಜಿನ ಇತರೆ ಸಿಬ್ಬಂದಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನನ್ನ ಹೆಸರು ಸೌಭಾಗ್ಯ ಜಿಡಿ. ನಾನು ಶ್ರೀ ಜ್ಞಾನಗಂಗಾ PU ಕಾಲೇಜಿನ ವಿದ್ಯಾರ್ಥಿನಿ ಆಗಿರೋದಕ್ಕೆ ತುಂಬ ಗರ್ವ ಪಡ್ತೀನಿ. ನಾನು ಇಂಥ ಒಳ್ಳೆಯ ಸ್ಕೋರ್ ಮಾಡೋದಕ್ಕೆ ಕಾರಣ ಎಲ್ಲ ನಮ್ಮ ಟೀಚರ್ಸು. ಅವರ ಸಹಕಾರದಿಂದಾನೇ ಇದೆಲ್ಲ ಸಾಧ್ಯ. ಆ್ಯಂಡ್ ನಮ್ಮ ಕಾಲೇಜ್ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಮಾತುಗಳು ಸಾಕಾಗಲ್ಲ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಟೀಚರ್ಸು ತುಂಬ ಒಳ್ಳೆಯವರು. ಅವರಿಂದಾನೇ ನಮಗೆ ಕಾಲೇಜ್ಗೆ 100% ರಿಸಲ್ಟ್ ಬಂತು. ಎಲ್ಲರೂ 100% ರಿಸಲ್ಟಿಂದ ಪಾಸಾಗಿರೋದಕ್ಕೆ ನಮ್ಮೆಲ್ರಿಗೂ ತುಂಬ ಖುಷಿಯಾಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಏನು ಹೆಸರು?
ಸೌಭಾಗ್ಯ ಜಿಡಿ.
ಜ್ಞಾನಗಂಗಾ PU ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಮೊದಲಿಗೆ ಈ ಕಾಲೇಜಿಗೆ ಬರುವಾಗ ತುಂಬ ಡಲ್ ಇದ್ದೆ. 10ತಲ್ಲಿ ನಾನು 590 ಅಂಕಗಳನ್ನು ಪಡೆದಿದ್ದೆ ಕನ್ನಡ ಮಾಧ್ಯಮದಲ್ಲಿ. ಇಲ್ಲಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಸೇರಿ ಇವಾಗ 572 ಅಂಕಗಳನ್ನು ಗಳಿಸಿದ್ದೇನೆ. ನನಗೆ ತುಂಬ ಹೆಮ್ಮೆ ಆಗುತ್ತಿದೆ ಮತ್ತು ನಮ್ಮ ಕಾಲೇಜು ತುಂಬ ಒಳ್ಳೆ ಒಳ್ಳೆಯ ಅಂಕಗಳನ್ನು ಗಳಿಸಿ 100% ರಿಸಲ್ಟನ್ನು ಕೊಡ್ತಾ ಇರೋ ಒಂದು ಕಾಲೇಜಾಗಿದೆ. ಇಲ್ಲಿ ನಮ್ಮ ಲೆಕ್ಚರರ್ಸ್ ಎಲ್ಲ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಸಿಲೆಬಸನ್ನು ಮಾಡಿಕೊಡ್ತಾರೆ ಅಂತ ಹೇಳ್ತೀನಿ. ಮತ್ತು 5 ವರ್ಷದಿಂದ 100% ರಿಸಲ್ಟ್ಸ್ ಕೊಟ್ಟು ಈ ವರ್ಷವೂ ಕೊಟ್ಟಿರೋದ್ರಿಂದ ನಮಗೆಲ್ಲ ತುಂಬ ಸಂತೋಷವಾಗ್ತದೆ.
KM ಅಂತ. ನಾನು ಸೆಕೆಂಡ್ PUC ವಾಣಿಜ್ಯ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಸರ್ಕಾರಿ ಪ್ರೌಢಶಾಲೆ ಕಾಗತಿಯಲ್ಲಿ SSLCಯಲ್ಲಿ ಶೇಕಡ 89% ಅಂಕ ಪಡೆದಿದ್ದೆ. ಆದರೆ ಸೆಕೆಂಡ್ PUCನಲ್ಲಿ ನಂದು ತುಂಬ ಬಹಳ ಅದ್ಭುತವಾಗಿ ಬಂದಿರೋದು 95% ಬಂದಿದೆ. ನನಗೆ ತುಂಬ ಬಹಳ ಖುಷಿಯಾಗುತ್ತಿದೆ. ನಮ್ಮ ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ನಮ್ಮ ಪ್ರಾಂಶುಪಾಲರಾದಂತಹ ಚೌಡರೆಡ್ಡಿ ಸರ್ ಅವರು ತುಂಬ ಅದ್ಭುತವಾಗಿ ನಮಗೆ ಅಂಕಗಳನ್ನು ನೀಡಿ ತುಂಬ ಗೌರವದಿಂದ ಇವತ್ತು ಸನ್ಮಾನ ಮಾಡಿದ್ದಾರೆ. ನಮಗೆ ತುಂಬ ಖುಷಿಯಾಗುತ್ತೆ.
ನನ್ನ ಹೆಸರು ವಿಜಯ್ ಟಿ. ನಾನು ಶ್ರೀ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಸೆಕೆಂಡ್ PUCಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಉತ್ತೀರ್ಣನಾಗಿದ್ದೇನೆ. ನಮಗೆ ನಮ್ಮ ಪೋಷಕರು ಮತ್ತು ನಮ್ಮ ಉಪನ್ಯಾಸಕರು.
ಈ ವರ್ಷವೂ ಸಹ ನಮ್ಮ ಕಾಲೇಜಿನ ದ್ವಿತೀಯ PUC ಫಲಿತಾಂಶದಲ್ಲಿ ಶೇಕಡ 100ರಷ್ಟು ಫಲಿತಾಂಶವನ್ನು ತಂದಿದ್ದು, ಇಡೀ ತಾಲೂಕಿಗೆ ಪ್ರಥಮ ಸ್ಥಾನ ಹಾಗೂ ರಾಜ್ಯ ಮಟ್ಟದಲ್ಲಿ ಶೇಕಡ 100ರಷ್ಟು ಫಲಿತಾಂಶ ಬಂದಿರತಕ್ಕಂಥ ನಮ್ಮ ಕಾಲೇಜು ಕಾಲೇಜುಗಳ ಪಟ್ಟಿಯಲ್ಲಿ ನಮ್ಮ ಕಾಲೇಜು ಸೇರ್ಪಡೆ ಆಗಿರೋದು ತುಂಬ ಸಂತೋಷದ ವಿಷಯವಾಗಿದೆ. ಹಾಗೂ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಹೆಚ್ಚಿಗೆ ನಮ್ಮ ಕಾಲೇಜಲ್ಲಿ ದಾಖಲಾಗಿದ್ದು, ಅತಿ ಹೆಚ್ಚು ಅಂಕಗಳನ್ನು ಇಲ್ಲಿ ತೆಗೆದುಕೊಂಡು ಪ್ರತಿಷ್ಠಿತ ಕಾಲೇಜುಗಳಲ್ಲಿ AJBS ಆಗ್ಬೋದು, MBBS ಆಗ್ಬೋದು, ಮತ್ತು BE ಒಳ್ಳೆ ಒಳ್ಳೆ ಕಾಲೇಜುಗಳು ಸೇರ್ಪಡೆ ಆಗಿ ಹಾಗೆ ನಮ್ಗೆ ತುಂಬ ಸಂತಸದ ವಿಷಯ ಆಗಿದೆ. ಮತ್ತು ಈ ಒಂದು ಫಲಿತಾಂಶಕ್ಕೆ ಸಹಕರಿಸಿದ ನಮ್ಮೆಲ್ಲ ಕಾಲೇಜಿನ ಉಪನ್ಯಾಸಕರಿಗೂ ಹಾಗೂ ಪೋಷಕರು ನಮ್ಮ ಕಾಲೇಜಿನ ಕಡೆಯಿಂದ, ನಮ್ಮ ಸಂಸ್ಥೆಯ ಕಡೆಯಿಂದ ಧನ್ಯವಾದಗಳು.
ಆತ್ಮೀಯ ಪೋಷಕರು ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನಮಸ್ಕಾರ. ನಾವು ಈ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜು ವತಿಯಿಂದ, ಸೊ ಎಲ್ಲ ಉಪನ್ಯಾಸಕರ ವರ್ಗದಿಂದನೂ ಶುಭಾಶಯವನ್ನು ಕೋರ್ತೀನಿ. ಮೊಟ್ಟ ಮೊದಲಿಗೆ ಈ ಕಾಲೇಜು ಕಳೆದ 5 ವರ್ಷದಿಂದನೂ ಸತತವಾಗಿ ಶೇಕಡ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಕೊಡ್ತಾ ಬರ್ತಾ ಇರತಕ್ಕಂಥ ಏಕೈಕ ಕಾಲೇಜ್ ಅಂತ ಹೇಳಬಹುದು. ಸೊ ಎಂದಿನಂತೆನೂ ಈ ವರ್ಷನೂ 2024ನೇ ಸಾಲಿನಲ್ಲೂ ನಮ್ಮ ವಿದ್ಯಾರ್ಥಿಗಳು ಯಾರೂ ಏನು ಅನುತ್ತೀರ್ಣ ಆಗದಿರ, ಅಂದರೆ ಫೇಲ್ ಆಗದಿರ, ಎಲ್ಲರೂ 100% ಪಾಸ್ ಆಗಿರ್ತಕ್ಕಂತಹ ಒಂದು ವಿಶೇಷತೆಯನ್ನು ನಾವು ಹಂಚ್ಕೊಳ್ಳೋದಕ್ಕೆ ಬಯಸ್ತೀವಿ. ಸೊ ಇಲ್ಲಿ ಬರ್ತಕ್ಕಂತಹ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೂ ಬಡ ಒಂದು ಕುಟುಂಬಗಳಿಂದ ಬರ್ತಕ್ಕಂಥದ್ದು, ಪೌರ ಕಾರ್ಮಿಕರ ಒಂದು ಮಕ್ಕಳಾಗಿ ಇಲ್ಲಿ ಬಂದು ಸೇರಿ ಆ ಶಿಕ್ಷಣವನ್ನು ಪಡ್ಕೊಂಡು, ಶಿಸ್ತಿನಿಂದ ಶಿಕ್ಷಣವನ್ನು ಪಡ್ಕೊಂಡು, ಎಲ್ಲರೂ ಉನ್ನತವಾಗಿರ್ತಕ್ಕಂತಹ ವಿದ್ಯಾಭ್ಯಾಸವನ್ನು ಪಡೆದು, ಸೊ ಇವತ್ತು ಕಾಲೇಜಿಗೆ ಹೆಮ್ಮೆಯಾಗಿ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನು ನೀವು ನೋಡ್ಬೋದು. ನಮ್ಮಲ್ಲಿ ಇರ್ತಕ್ಕಂಥ ವಿಜಯ್ ಕುಮಾರ್ ಟಿ, ಸೊ ಈತ 584 ಅಂಕಗಳನ್ನು ಪಡೆದು, ಸೊ ವಿಜ್ಞಾನ ವಿಭಾಗದಿಂದ ಮೊಟ್ಟ ಮೊದಲನೆಯ ಟಾಪರ್ ಆಗಿರ್ತಕ್ಕಂತಹ ವಿಜಯ್ ಕುಮಾರ್, ಮತ್ತು 580 ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ಸೌಭಾಗ್ಯ GD ಹಾಗೂ ಸೊ ಇದೇ ವಾಣಿಜ್ಯ ವಿಭಾಗದಿಂದನೂ ಸೊ ಮೂರನೇ ಸ್ಥಾನ ಮತ್ತು ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಅವರ ಪೋಷಕರಿಗೂ ನಮ್ಮ ಕಾಲೇಜಿನ ವತಿಯಿಂದ ಧನ್ಯವಾದಗಳನ್ನು ಕೋರುತ್ತೇನೆ.